Virat Kohli ಮತ್ತು Gautam Gambhir ಅಂತ ಹೆಸರು ಹೇಳಿದ ತಕ್ಷಣ ಅನ್ಕೊಳ್ಳೋದು ಹಾವು ಮುಂಗ್ಸಿ ಅಂತ ಹೇಳಿ. ಯಾಕಂದ್ರೆ ಇಬ್ರು ಕೂಡ ಹಾವು ಮುಂಗ್ಸಿ ತರ ಅವಾಗ ಅವಾಗ ಕಿತ್ತಾಟವನ್ನ ನಡೆಸ್ತಾನೆ ಇರ್ತಿದ್ರು. ಸೊ ಎಕ್ಸ್ಚೇಂಜ್ ಆಫ್ ವರ್ಡ್ಸ್ ಆಗ್ತಾನೆ ಇರ್ತಿತ್ತು ಇವರಿಬ್ರು ನಡುವೆ. ಆದ್ರೆ ಈಗ ಇವರಿಬ್ರು ಕೂಡ ತಮ್ಮ ವಿರಸವನ್ನ ಮರೆತು ಸ್ನೇಹಿತರಂತೆ ವರ್ತಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ BCCI ಒಂದು Interview ಮಾಡಿದೆ. ಅದರಲ್ಲಿ ಇಬ್ರು ಕೂತ್ಕೊಂಡು ಆರಾಮವಾಗಿ ಲೋಕಾಭಿರಾಮವಾಗಿ ಮಾತನಾಡಿದ್ದಾರೆ. ಈ ಹಿಂದೆ ನೀನ್ ಹೇಗೆ ಕ್ರಿಕೆಟ್ ಆಡದೆ, ನೀನ್ ಹೇಗೆ ಸೆಂಚುರಿ ಬಾರಿಸ್ದೆ, ನಾನ್ ಹೇಗೆ ಆಡದೆ ಅನ್ನುವಂಥದ್ರ ಬಗ್ಗೆ ಗಂಭೀರ್ ಮತ್ತೆ Virat Kohli ಇಬ್ರು ಕೂಡ ಮುಕ್ತವಾಗಿ ಮಾತಾಡಿದ್ದಾರೆ. ಅದರ ಒಂದು ಝಲಕನ್ನ BCCI release ಮಾಡಿದೆ. ಬನ್ನಿ ನೋಡೋಣ.
ಆಗ ಹಾವು ಮುಂಗುಸಿ, ಈಗ ಗಂಭೀರ್ ಕೊಹ್ಲಿ ಖುಷಿ ಖುಷಿ. ಎಲ್ಲಾ ವಿವಾದಗಳಿಗೆ ತೆರೆ ಎಳೆದ ಗೌತಿ ವಿರಾಟ್.
Motivated space.
You've had more alterations than I have.
No, I
<laughs> I think you can answer that question better than I can.
have. नहीं, मैं तो ये ढूंढ रहा हूँ कि मेरी बात से अग्री कर जाए।
<laughs>
<laughs> मैं ये नहीं बोल रहा कि गलत है, मैं कह रहा हूँ कोई तो बोले हाँ यही होता है।
ಈ ವಿಡಿಯೋ ನೋಡಿ.
I think you can answer that question better than I can.
Team India coach Gautam Gambhir, ಮತ್ತೊಂದ್ ಕಡೆ Team India star batter
नहीं, मैं तो ये ढूंढ रहा हूँ कि मेरी बात से अग्री कर।
run machine Virat Kohli.
मैं ये नहीं बोल रहा कि गलत है, मैं कह रहा हूँ कोई तो बोले हाँ यही होता है।
Gauti ಮತ್ತು ಕೊಹ್ಲಿ ಪರಸ್ಪರ ಖುಷಿ ಖುಷಿಯಲ್ಲಿ ಮಾತನಾಡ್ತಿದ್ದಾರೆ. ಬಾಂಗ್ಲಾ ವಿರುದ್ಧದ ಸರಣಿಗೂ ಮುನ್ನ ಕೊಹ್ಲಿ ಮತ್ತು ಮುಖ್ಯ ಕೋಚ್ Gautam Gambhir ಮಧ್ಯೆ BCCI ವಿಶೇಷ ಸಂದರ್ಶನ ಏರ್ಪಡಿಸಿದೆ. ಅದರ promo ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದ್ದು, ಪ್ರೋಮೋದಲ್ಲಿ Gambhir ಮತ್ತು ಕೊಹ್ಲಿ ತಮ್ಮ ಕೆಲವು ವಿಶೇಷ ಇನ್ನಿಂಗ್ಸ್ ಅನ್ನ ನೆನಪಿಸಿಕೊಂಡಿದ್ದಾರೆ.
So we had that proper series in Australia where you scored heaps and heaps of runs, and that got you into that zone. And for me, it was exactly the same I did.
ಈ ವಿಡಿಯೋ ಇಬ್ಬರೂ ತಮ್ಮ ನಡುವಿನ ವಿವಾದಗಳು ಮತ್ತು ಗೊಂದಲಗಳಿಗೆ ತೆರೆ ಎಳೆಯೋ ಕೆಲಸ ಮಾಡಿದ್ದಾರೆ.
Yeah, that's all one.
ಈ ಪ್ರೋಮೋ ಫ್ಯಾನ್ಸ್ಗೆ ಸಖತ್ ಕಿಕ್ ಕೊಟ್ಟಿದ್ದು ಪೂರ್ತಿ ಎಪಿಸೋಡ್ಗೆ ಎದುರು ನೋಡ್ತಿದ್ದಾರೆ. ಇಂದಿನಿಂದ ಭಾರತ ಬಾಂಗ್ಲಾ ಮೊದಲ ಟೆಸ್ಟ್. ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಇಂದಿನಿಂದ ಭಾರತ ಮತ್ತು ಬಾಂಗ್ಲಾ ಮಧ್ಯೆ ಮೊದಲ ಟೆಸ್ಟ್ ಪಂದ್ಯ ನಡೆಯಲಿದೆ. ಈ ಪಂದ್ಯಕ್ಕಾಗಿ ಸತತ 5 ದಿನಗಳಿಂದ ಟೀಂ ಇಂಡಿಯಾ ಆಟಗಾರರು ಕಠಿಣ ಸಮರಾಭ್ಯಾಸ ನಡೆಸಿದ್ದಾರೆ. ಇನ್ನು ಪಾಕ್ ನೆಲದಲ್ಲಿ ಪಾಕ್ ತಂಡವನ್ನೇ ಮಣಿಸಿರುವ ಬಾಂಗ್ಲಾ ತಂಡವನ್ನ ರೋಹಿತ್ ಸೈನ್ಯ ಗಂಭೀರವಾಗಿ ಪರಿಗಣಿಸಿದೆ. ಹೀಗಾಗಿ ಭಾರತ ಬಾಂಗ್ಲಾ ಟೆಸ್ಟ್ ಕದನ ಕುತೂಹಲ ಮೂಡಿಸಿದೆ. Rajesh, sports bureau, TV9.